ಮಾನ್ಯ ವೀಕ್ಷಕರೇ, ನಿಮಗೆ ಇವತ್ತೊಂದು ಔಷಧಿ ಬಗ್ಗೆ, ಗಿಡಮೂಲಿಕೆ ಔಷಧಿ ಬಗ್ಗೆ ಪರಿಚಯ ಮಾಡ್ತೀನಿ. ಈಗ ತಾವು ನೋಡ್ತಾ ಇರೋದು ಆಡುಸೋಗೆ. ಈ ಆಡುಸೋಗೆ ಎಲೆ ಅಂದರೆ ಬಾಡಿಸಿಬಿಟ್ಟು ಇಟ್ಕೊಳ್ಬೇಕು. ಕಾಳುಮೆಣಸು ಎಲ್ಲರಿಗೂ ಪರಿಚಯ ಇರುವಂಥದ್ದು ಇದು. ಕಾಳುಮೆಣಸು ಹೆಚ್ಚು ಕೊಡಗಿನಲ್ಲಿ ಬೆಳೀತಾರೆ. ಆಡ್ಸೋಗೆ ಎಲೆನ ಕೊಡಗಿನಲ್ಲಿ ಅವ್ರ ಕಾಫಿ ತೋಟ ಸುತ್ತಲೂ ಬೇಲಿಗೆ ಹಾಕೊಂಡಿರ್ತಾರೆ. ಅದ್ಭುತವಾದ ಔಷಧಿ ಗಿಡ ಇದು. ಜೊತೆಗೆ ನೆಲನಲ್ಲಿ ನಿಮ್ಗೆ ಗೊತ್ತಿರ್ಬೋದು, ನಮ್ಮ ಹಳ್ಳಿ ಕಡೆ ಸಾಂಬಾರಿಗೆ ಬೆರಕೆ ಸೊಪ್ಪು ಇದನ್ನು ಬೆರೆಸ್ತಾರೆ. ಇದು ನೆಲನಲ್ಲಿ. ಲವಂಗ ಗೊತ್ತಿದೆ, ಬೆಳ್ಳುಳ್ಳಿ, ಗಾರ್ಲಿಕ್, ಇದು ಕಾರ್ಡಮಮ್, ಇದು ಅಮೃತ ಬಳ್ಳಿ ಎಲೆ. ಈ ಎಲ್ಲ ಪದಾರ್ಥಗಳನ್ನು ನೀವು ಒಂದು 21 ದಿನ ಜೇನುತುಪ್ಪದಲ್ಲಿ ನೆನೆ ಹಾಕಿ, ಅದಕ್ಕೊಂದು 2 ಕಾಳು ಗೋಧಿ ಕಾಳು ಹಾಕಿ 21 ದಿನ ಗ್ಲಾಸಲ್ಲಿ, ಗ್ಲಾಸ್ ಅಂದರೆ ಸೀಸದಲ್ಲಿ ಮುಚ್ಚಿಟ್ಟು ನೀವು ಅದು ಪರ್ಮೆಂಟೇಷನ್ ಆಗೋ ತನಕ ನೀವು ಬಿಟ್ಟರೆ ಇದು ಔಷಧಿಯಾಗಿ ಪರಿವರ್ತನೆ ಆಗುತ್ತೆ. ಅಸ್ತಾಲಿನಲ್ಲಿ ವಿಶೇಷವಾಗಿ ಆಡ್ಸೋಗಿನಲ್ಲಿ ಇದರಲ್ಲಿ ಅಸ್ತಾಲಿನ್ ಕಂಟೆಂಟ್ ಇರುತ್ತೆ. ಈ ಬಾಕಿ ಎಲ್ಲ ಐಟಮ್ಗಳಲ್ಲೂ ಕೂಡ ನಿಮಗೆ ಕೆಮ್ಮು ನಿವಾರಣೆ ಮಾಡುವಂಥ ಸಾಮರ್ಥ್ಯ ಇರುತ್ತೆ. ನಿಮಗೆ ಉಬ್ಬಸ ಇರ್ಬೋದು, ಅಥವಾ ಕ್ರೋನಿಕ್ ಕೆಮ್ಮಿರ್ಬೋದು, ಅಥವಾ ನಿಮಗೆ ಗಂಟಲಲ್ಲಿ ಸ್ವಲ್ಪ ಇನ್ಫೆಕ್ಷನ್ ಆಗಿ ಸಮಸ್ಯೆಗಳಾಗಿ ದೀರ್ಘಕಾಲ ಕೆಮ್ತಾ ಇರ್ಬೋದು. ಇವನ್ನೆಲ್ಲ ಹುಷಾರು ಮಾಡ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ. ಅದೇ 21 ದಿನ ಆದಮೇಲೆ ಅದರ ರಸ ಇದೆಯಲ್ಲ, ಅದನ್ನು ಒಂದೊಂದೇ ಸ್ಪೂನು ನೀವು ಬೆಳಿಗ್ಗೆ ಒಂದು ಸಾರಿ, ಸಂಜೆ ಒಂದು ಸಾರಿ, ಕೆಮ್ಮಿದ್ದಾಗ, ಹೆಚ್ಚು ಕೆಮ್ಮಿದರೆ 3 ಸಾರಿ ಒಂದೊಂದೇ ಸ್ಪೂನ್ ತಗೊಂಡ್ರೆ ಸಾಕು, ಅನುಕೂಲ ಆಗುತ್ತೆ. ಇಂಥ ಔಷಧಿನ ತಾವು ಮನೆಯಲ್ಲೇ ಕೂಡ ಮಾಡ್ಕೊಳ್ಬಹುದು. ಇದರ ಬಗ್ಗೆ ಇದು ಎಲ್ಲರೂ ಬಳಸ್ಬೋದಂತಹದ್ದು. ಇನ್ನೂ ಸ್ಟ್ರಾಂಗಾಗಿ ಮಾಡಬೇಕು, ಬೇಗ ಹುಷಾರಾಗಬೇಕು ಅಂತ ಅಂದರೆ ಈ ಎಲ್ಲ ಕಂಟೆಂಟ್ಗಳು ಕೂಡ ನಾವು ಏನು ಮಾಡೋದು ಅಂತಂದರೆ, ಬ್ರ್ಯಾಂಡಿ ಇದೆಯಲ್ಲ, ಬಿಸ್ಕೆಟ್ ಬ್ರ್ಯಾಂಡಿ ಅಂತಾರಲ್ಲ, ಅಂದರೆ ಈ ಬಾಣಂತಿ ತಾಯಂದಿರಿಗೆ ಒಂದೊಂದು ಸ್ವಲ್ಪ ಸ್ವಲ್ಪನೇ ಕೊಡ್ತಾರೆ ನೋಡಿ, ಶೀತ ಹೊಡಿಲಿ ಅಂತ ಹೇಳ್ತಾ, ಅದ್ರೊಳಗೆ ಕೂಡ ನಾವು ಒಂದು 21 ದಿನ ಹಾಕಿಡ್ಬೋದು. ಜೇನು ಬಳಸೋರು ಜೇನು ಬಳಸ್ಬೋದು, ಅಥವಾ ಅದು ಬೇಡ ಅಂತಂದರೆ ಬ್ರ್ಯಾಂಡಿನಲ್ಲಿ ಹಾಕಿಕೊಡೋದು 21 ದಿನ ಆಗಿಟ್ಟರೆ ಅದನ್ನು ಕೂಡ ಒಂದು 21 ದಿನ ಇಟ್ಟಾದಮೇಲೆ ಪರ್ಮಿಟೇಷನ್ ಆಗಿ ಔಷಧಿಯಾಗಿ ಪರಿವರ್ತನೆ ಹೊಂದಿರುತ್ತೆ. ಇದೆರಡು ಕೂಡ ಮಾಡ್ಕೊಳ್ಬೋದು. ತಾವು ಇದನ್ನು ಪ್ರಯೋಗ ಮಾಡಿ ನೋಡಿ, ಇಲ್ಲ ಅಂತ ನನ್ನ ಸಂಪರ್ಕ ಮಾಡಿ. ಇದನ್ನು ನೀವು ಬಳಸಿದರೆ ಮನೆಯಲ್ಲಿ ನೀವು ಕೆಮ್ಮು ಇದ್ದರೆ ಕಡಿಮೆ ಮಾಡ್ಕೊಳ್ಳೋಕೆ ಅನುಕೂಲ ಆಗುತ್ತೆ. ದೊಡ್ಡರಾಗ್ಬೋದು, ಸಣ್ಣರಾಗ್ಬೋದು, ಯಾವುದೇ ವಯಸ್ಸಿನವರಾಗ್ಬೋದು, ಇದನ್ನು ನೀವು ಔಷಧಿಯಾಗಿ ಬಳಸೋಕ್ಕೆ ಶುರು ಮಾಡಿದರೆ ನೀವು ಚಿಂತೆ ಮಾಡೋ ಅಗತ್ಯ ಇಲ್ಲ. ಇನ್ಫೆಕ್ಷನ್ ಆಯಿತು, ಎಲ್ಲ ನೀರು ಕುಡಿದ್ವಿ, ಗಂಟಲು ಕೆರೆತ ಬರ್ತಾಯಿದೆ, ಇನ್ನೆಲ್ಲ ಧೂಳು ಕುಡಿದ್ವಿ, ಸಮಸ್ಯೆ ಆಯಿತು, ಹಾಸ್ಪಿಟ್ಲಿಗೆ ಹೋಗ್ಬೇಕು, ಆ ಮಾತು ಇನ್ನೇನಂತರ ಆಗೋಕ್ಕಿಂತ ಈ ರೀತಿ ಮನೆಯಲ್ಲೇ ನಿಮ್ಮ ಕೈಗೆ ಎಟ್ಕೊಂತ ಮದ್ದನ್ನು ಮಾಡ್ಕೊಳ್ಬೋದು. ಆಡ್ಸೋಗೆ ನಿಮ್ಮ ಮನೇಲಿ ಗಿಡನ ಹಾಕ್ಕೊಳ್ಬೋದು. ಪೇಪರ್ ನೀವು ಸುಲಭ ಸಿಗುತ್ತೆ, ಕೊಂಡ್ಕೊಳ್ಬೋದು. ಇದು ಕೂಡ ನೀವು ಬೆಳೆಸ್ಕೊಳ್ಬೋದು ಮನೇಲೆ, ಅಥವಾ ಜಮೀನಿನ ಕಡೆ ಹೋದ್ರೆ ಸಿಗ್ತದೆ. ಇದು ಕೂಡ ಅಷ್ಟೇ, ಏನು ನಮ್ಮ ಅಮೃತಬಳ್ಳಿ ಗಿಡ ನೀವು ಮನೇಲೇ ಬೆಳೆಸ್ಕೊಳ್ಬೋದು. ಈಗ ಏಲಕ್ಕಿನ ನೀವು ಕೊಂಡ್ಕೊಬರ್ಬೋದು, ಬೆಳ್ಳುಳ್ಳಿನ ಕೊಂಡ್ಕೊಬರ್ಬೋದು. ಹಾಗೆ ನಮ್ಮ ಇದ್ರ ಕೂಡ ಅಷ್ಟೇ. ಈ ರೀತಿ ಎಲ್ಲವನ್ನು ನೀವು ಬಳಸಿ ಔಷಧಿ ಮಾಡ್ಕೊಂಡ್ರೆ ಈ ಮನೆ ಇದನ್ನು ಒಂದು ವರ್ಷ ತನಕ ಇಟ್ಕೊಳ್ಬೋದು, ಏನೂ ಆಗೋದಿಲ್ಲ. ಮುಚ್ಚಿಡಬೇಕಷ್ಟೇ, ಅದನ್ನು ಅದರ ಮುಸ್ಕನ್ನು ಮುಚ್ಚಿಡಬೇಕು. ಬೇಕಾದಾಗ ಒಂದು ಸ್ಪೂನು, ಬೆಳಗ್ಗೆ ಒಂದು ಸ್ಪೂನು, ಸಂಜೆ ಒಂದು ಸ್ಪೂನನ್ನು ಬಳಸ್ಬೋದು. ಹಾಗಾಗಿ ಏನಾಗುತ್ತೆ, ನಿಮಗೆ ಕೆಮ್ಮಿಂದ ನರಕ ಪಡುವಂಥ, ಬಾಧೆ ಪಡುವಂಥ ಪ್ರಶ್ನೆ ಇರೋದಿಲ್ಲ. ಹೀಗಾಗಿ ಈಗ ಒಂದು ಸರಿ ನಿಮ್ಗೆ ಫಸ್ಟು ನಿಮಗೆ ಸೀನ್ ಶುರು ಆಗುತ್ತೆ, ಆಮೇಲೆ ನೆಗಡಿ ಶುರು ಆಗ್ತದೆ, ಆಮೇಲೆ ಕೆಮ್ಮು ಶುರು ಆಗುತ್ತೆ, ಆಮೇಲೆ ಕ್ರಾನಿಕ್ ಆಗುತ್ತೆ. ಇದನ್ನೆಲ್ಲ ನೀವು ತಡೆಗಟ್ಟಬೇಕು ಅಂತಂದರೆ ಆ ಸೂಕ್ಷ್ಮ ಗೊತ್ತಾದ ತಕ್ಷಣವೇ ಇದನ್ನು ನೀವು ಬಳಸೋಕ್ಕೆ ಶುರು ಮಾಡಿದರೆ ನಿಮ್ಮ ಗಂಟಲು ಇನ್ಫೆಕ್ಷನ್ ಆಗೋದು ನಿಂತು ಹೋಗುತ್ತೆ. ದಯಮಾಡಿ ಈ ಔಷಧಿನ ತಾವು ಪ್ರಯೋಗ ಮಾಡಿ ನೋಡಿ. ಮತ್ತು ಇಷ್ಟು ಇದು ಈ ಆಡ್ಸೋಗೆ ಅಂತೂ ನಮ್ಮ ಪ್ರಾಚೀನ ಕಾಲದಿಂದ ಇದನ್ನು ಬಳಕೆಯಲ್ಲಿದೆ, ಆಯುರ್ವೇದದವರು ಚೆನ್ನಾಗಿ ಬಳಸ್ತಾರೆ ಇದನ್ನು. ಅಷ್ಟೇ ಅಲ್ಲ, ಇವು ಏನು ಐಟಮ್ ನಾವು ಹೇಳ್ತಿದ್ದೀನಿ, ಇವು ಎಷ್ಟು ಎಲ್ಲ ಐಟಮ್ಗಳು ಕೂಡ ಅನುಕೂಲ ಆಗೋದಾಗುತ್ತೆ, ಬಳಸ್ಕೊಳ್ಳಿ. ಇದು ಆಡ್ಸೋಗೆ, ಇದು ಕರಿಮೆಣಸು, ಇದು ನೆಲನಲ್ಲಿ ಸೊಪ್ಪು, ಬೆಳ್ಳುಳ್ಳಿ, ಇದು ನಿಮಗೆ ಗೊತ್ತೇ ಇದೆ ಏಲಕ್ಕಿ, ಇದು ಅಮೃತಬಳ್ಳಿ ಎಲೆ, ಇದು ಲವಂಗ. ಇಷ್ಟು ಇಂಗ್ರೀಡಿಯೆಂಟ್ಸ್ ನೀವು ಬಳಸ್ಕೊಂಡು ನೀವು ಔಷಧಿ ನೀವು ತಯಾರು ಮಾಡ್ಕೊಂಡ್ರೆ ನಿಮಗೆ ತುಂಬ ಥರದ ಅನುಕೂಲಗಳಾಗ್ತವೆ. ಇದನ್ನು ಬಳಸಿ ಮಾಡಿ ನಿಮ್ಮ ಕೆಮ್ಮನ್ನು ನಿವಾರಣೆ ಮಾಡ್ಕೊಳ್ಳಿ. ಕ್ರಾನಿಕ್ ಕೆಮ್ಮು ಇರ್ಬೋದು, ಉಬ್ಬಸ ಇರ್ಬೋದು, ಎರಡು ಕೂಡ ಅನುಕೂಲ ಆದಂಗೆ ಆಗುತ್ತೆ. ಜೇನುತುಪ್ಪ ನಿಮಗೆ ಸಿಗುತ್ತೆ ಮಾರ್ಕೆಟಲ್ಲಿ, ಬಳಸ್ಕೊಬೋದು, ಆಗ್ಬೋದಾ? ಇದು ಯಾವುದು ಬೇಡ ಅಂತಂದರೆ ನೀವು ಇನ್ನೇನಿಲ್ಲ, ಇನ್ ಕೇಸ್ ಜೇನುತುಪ್ಪ ಸಿಗಲಿಲ್ಲ ಅಂತಂದರೆ ಬೆಲ್ಲದಲ್ಲೂ ಕೂಡ ಇದನ್ನು ಮಾಡ್ಬೋದು. ಸೊ ಅದು ಹಾಗಾಗಿ ನಿಮಗೆ ತುಂಬ ಅನುಕೂಲ ಆದಂಗೆ ಆಗುತ್ತೆ. ಮಾಡಿದೆ ಮಾಡಿ. Thank you.